Hi hello welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? ಬಿಂದಾಸಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ಸೂಪರಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ಶಾಮಂತಿ ಹಾರ, ಎಲ್ಲೋ ಕಲರ್ ಶಾಮಂತಿ ನೋಡಿ. ಈ ಥರ ಶಾಮಂತಿ ಹಾರ ಕೋಸೋದು ಹೇಗೆ ಅಂತ ತಿಳಿಸ್ಕೊಡ್ತೀವಿ. ಸೊ ನೋಡಿ, ರೋಸು, ಪನ್ನೀರ್ ಸೊಪ್ಪು ಮತ್ತು ಶಾಮಂತಿ ನೋಡಿ ಈ ಥರ. ಇದು ಇವಾಗ ದಾರ ಹಾಕ್ಕೊಂಡಿದ್ದೆ, ಎರಡೆಳೆ ದಾರ ಡಬ್ಬಲಾಗಿ ಹಾಕ್ಕೊಂಡು ನೋಡಿ ಸೂಜಿಗೆ ಒಂದೂವರೆ ಮೊಳ ಆಗೋಷ್ಟು, ಒಂದೂವರೆ ಮೊಳ ಎರಡು ಮೊಳ ಆಗೋಷ್ಟು ನೀವು ನೋಡಿಕೊಂಡು ಲೆಂತಾಗಿ ಎಷ್ಟು ಬೇಕಷ್ಟು ಇಟ್ಕೊಳ್ಳಿ. ಸೊ ನೋಡಿ, ದಾರನ ಆ ಥರ ಕಟ್ ಮಾಡಿಕೊಂಡು ಈಗ ಕೆಳಗಡೆ ಲಾಸ್ಟ್ ತುದಿಯಲ್ಲಿ ಏನಿರುತ್ತೆ ಅದನ್ನು ನಾವು ಗಂಟು ಹಾಕ್ಕೋಬೇಕೀಗ. ಎರಡು ಸರಿ ಗಂಟು ಹಾಕ್ಕೊಳ್ಳಿ, ನಾಟ್ ಆಗುತ್ತೆ, ಆವಾಗ ಲಾಕ್ ಆಗುತ್ತೆ. ಸೊ ಇವಾಗ ನೋಡಿ, ಆ ಥರ ಇಷ್ಟು ಲೆಂತಾಗಿ ಇಟ್ಕೊಂಡು ನೋಡಿ ಈ ಥರ ಗಂಟು ಬಿಡಬೇಕು. ಇದು ಆಲ್ರೆಡಿ ನಾನು ಈ ಶಾಮಂತಿ ಏನಿದೆ ಇದು ನಾನು ಆಲ್ರೆಡಿ ಕಡ್ಡಿ ಇರುತ್ತೆ, ಸೊ ಅದನ್ನು ಕಿತ್ತಿಟ್ಕೊಂಡಿದ್ದೀನಿ. ಇದು ಹೆಸರು ಬಂದು, ಈ ಶಾಮಂತಿ ಹೆಸರು ಬಂದು ಐಶ್ವರ್ಯ ಅಂತೆ, ಐಶ್ವರ್ಯ ಅಂತ ಫ್ರೆಂಡ್ಸ್. ನೋಡಿ ಇವಾಗ ಈ ರೋಸ್ ಇದೆಯಲ್ಲ ನೋಡಿ, ಅದಕ್ಕೂ ತೋಟ ಕ ಫಸ್ಟ್ ಹಾಕೋದಕ್ಕೆ ನಾವು ತೋಟ ಕಿತ್ಬಿಟ್ಟು ಹಾಕಬೇಕು ಈ ಥರ. ಮತ್ತು ನಾಲ್ಕು ರೋಸ್ ಆ್ಯಡ್ ಮಾಡ್ಕೋಬೇಕು. ಪನ್ನೀರ್ ಸೊಪ್ಪು ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೋಬೋದು, ಇದಕ್ಕೆ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ. ಒಂದು ರೋಸ್ ಹಾಕ್ಕೊಂಡು ಕೆಳಗಡೆಗೆ ಅದಕ್ಕೆ ಮೂರು ಲೈ ಇದಕ್ಕೆ ನೋಡಿ ಈ ಥರ ಹಾಕ್ಕೊಂಡು ಮತ್ತು ನಾಲ್ಕು ರೋಸ್ ಹಾಕ್ಕೋಬೇಕು ಈ ಥರ. ನಾಲ್ಕು ರೋಸ್ ಹಾಕ್ಕೊಂಡು ಸುತ್ತು ಈ ಥರ ಡಿವೈಡ್ ಮಾಡಿಕೊಂಡು ಈ ಥರ ಹಾಕ್ಕೊಳ್ಳಿ. ಮತ್ತು ತಿರ್ಗಾ ಮೇಲೆ ಅದಕ್ಕೆ ಪನ್ನೀರ್ ಸೊಪ್ಪು ಹಾಕ್ಕೋಬೇಕು. ಪನ್ನೀರ್ ಸೊಪ್ಪು ಇದ್ರದ್ದು ಹೂವು ಬಂದು ಕಡ್ಡಿ ಇಷ್ಟಿಷ್ಟಿರುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ಪನ್ನೀರ್ ಸೊಪ್ಪು ಈ ಥರ ಹಾಕ್ಕೊಂಡು ಸೂಜಿಗೆ ಈ ಥರ ಎಳ್ಕೋಬೇಕು. ಲಾಸ್ಟ್ ನಾವೇನು ಗಂಟು ಹಾಕ್ಕೊಂಡಿದ್ದೀವಿ ಆ ಥರ ಗಂಟಿಗೆ ಅಲ್ಲಿ ಲಾಸ್ಟ್ ಎಂಡ್ ಮಾಡ್ಕೋಬೇಕು. ಇವಾಗ ಶಾಮಂತಿ ಇದೆಯಲ್ಲ, ಶಾಮಂತಿನ ಇದು ತೋಮಾಲೆಗೆ ಹಾಕ್ಕೊತಿದ್ದೀವಿ, ಒಂದು ಸಿಕ್ಸ್ ಟು ಸೆವೆನ್ ಹಾಕ್ಕೊತಿದ್ದೀವಿ ಅಷ್ಟೇ, ಜಾಸ್ತಿ ಉದ್ದ ಬೇಡ ಅಂತ. ಉದ್ದ ಹಾಕಿದ್ರೆ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೆ ಒಂದು ಆರರಿಂದ ಏಳು ಸಾಕು ಹೂವು. ಸೊ ನೋಡ್ಕೊಳ್ಳಿ, ಇದೇ ಥರ ಮಾಡ್ಕೊಳ್ಳಿ. ಇದ್ರದ್ದು ಶಾಮಂತಿ ಮತ್ತು ಏನಿದೆ ಇದು, ಇದ್ರ ಕಡ್ಡಿ ಎಷ್ಟೆಷ್ಟು ದಪ್ಪ ಬರುತ್ತೆ ಫ್ರೆಂಡ್ಸ್. ಇದು ಅದಕ್ಕೆ ಐಶ್ವರ್ಯ ಅಂತ. ಇದಕ್ಕೆ ಐದು ಹಾಕ್ಕೊಂಡಿದ್ದೀವಿ ಸಾಕು. ಇದು ಯಾಕಂದರೆ ಸ್ವಲ್ಪ ದೊಡ್ಡದಾಗಿದೆ ಈ ಶಾಮಂತಿ. ಸೊ ನೋಡ್ತಿರ್ಬೋದು, ದಪ್ಪ ಇರೋದ್ರಿಂದ ಈ ಕಡ್ಡಿನೂ ದಪ್ಪ ಇರೋದು, ಇದಕ್ಕೆ ನಾವು ಇದು ಐದು ಹಾಕ್ಕೊಂಡಿದ್ದೀವಿ ಸಾಕು ತೋಮಾಲೆಗೆ. ಒಮ್ಮೆ ಮತ್ತೆ ತಿರ್ಗಾ ಪನ್ನೀರ್ ಸೊಪ್ಪು ಮೂರು ಇದಕ್ಕೆ ಹಾಕ್ಕೊಂಡು ಡಿವೈಡ್ ಮಾಡಿಕೊಂಡು ಈ ಥರ ಕೆಳಗಡೆ ಉಲ್ಟಾ ಹಾಕ್ಕೊಳ್ಳಿ, ಮೇಲೆ ರೋಸ್ ಹಾಕ್ಕೊಳ್ಳಿ, ನಾಲ್ಕು ಸೈಡ್ ಹಾಕ್ಕೊಂಡು ತಿರ್ಗಾ ಮತ್ತೆ ಪನ್ನೀರ್ ಸೊಪ್ಪು ಹಾಕ್ಕೋಬೇಕು. ಈ ಥರ ಅದೇ ಹಾಕ್ಕೊಂಡು ನೋಡಿ ಈಗ ಮತ್ತೆ ಪನ್ನೀರ್ ಸೊಪ್ಪು ಹಾಕ್ಕೋಬೇಕೀಗ. ಇದು ಹಾಕ್ಕೊಂಡು ಕೆಳಗಡೆ ಎಳ್ಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ ಇದು ಒಂದು ಇಷ್ಟು ತೋಮಲೆಗೆ ಆಯಿತು ಕಂಪ್ಲೀಟು. ನೆಕ್ಸ್ಟ್ ಇವಾಗ ಇನ್ನೊಂದು ದಾರ, ಎರಡು ಎಳೆ ದಾರ ತಿರ್ಗಾ ತಗೊಂಡು ನೋಡಿ ಈ ಥರ ಒಂದೂವರೆ ಸೆಂಟಿ, ಒಂದೂವರೆ ಮೊಳ ಇಲ್ಲ ಎರಡು ಮೊಳ ಆಗೋಷ್ಟು ದಾರ ತೊಗೊಂಡು ಲೆಂತಾಗಿ ತೊಗೊಂಡು ದಾರನಲ್ಲಿ ಕಟ್ ಮಾಡಿಕೊಂಡು ಇಲ್ಲೇನು ನಾವು ಪನ್ನೀರ್ ಸೊಪ್ಪು ಹಾಕಿ ಇದು ಮಾಡಿರ್ತೀವಿ, ಸ್ಟಾಕ್ ಮಾಡಿರ್ತೀವಿ, ಅದಕ್ಕೆ ತಿರ್ಗಾ ನೀವು ಈ ದಾರಾನ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ ಈ ಥರ ಹಾಕ್ಕೊಂಡು ಎಳ್ಕೊಂಡು ಕ್ಲೀನಾಗಿ ಅಲ್ಲಿ ಲಾಕ್ ಆಗಿಬಿಡುತ್ತೆ. ಸೊ ಇವಾಗ ಎರಡು ಕಡೆ ದಾರ ಬಂತು. ಇವಾಗ ಎರಡು ಕಡೆಗೆ ನಾವು ಶಾಮಂತಿ ಕೋಸ್ಬೇಕು. ಇವಾಗ ಇದು ನಾವು ದೊಡ್ಡ ಶಾಮಂತಿ ಹಾಕ್ಕೊಂಡಿದ್ದೀನಿ ಆಲ್ರೆಡಿ, ಇದು ಕಿತ್ತಿಟ್ಟಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ನಿಮ್ಗೆ ಈಸಿ ಆಗಲಿ ತೋರಿಸ್ಕೊಡೋದಕ್ಕೆ ಅಂತ. ನೋಡಿ ವೀಡಿಯೋ ಮಾಡೋದಕ್ಕೋಸ್ಕರ ಈ ಥರ ಮೊದಲು ಈ ಥರ ಹಾಕ್ಕೊಂಡು ನೋಡಿ ಶಾಮಂತಿ. ನಾನು ಹೇಳಿದ್ನಲ್ಲ ಇಲ್ಲಿ ಹಿಂದ್ಗಡೆ ಇದು ಇದು ಹೋಲ್ಸಿರ್ತಲ್ಲ ತೋಟ ಇರೋ ಸೊ ಇದರಲ್ಲಿ ಆ ಇದಕ್ಕೆ ನೀವು ಚುಚ್ಕೋಬೇಕಾಗುತ್ತೆ. ಆವಾಗ ಕರೆಕ್ಟಾಗಿ ಸೆಂಟ್ರ್ ಕಾಣ ಗೊತ್ತಾಗುತ್ತೆ ನಿಮ್ಗೆ, ಸೆಂಟ್ರ್ ಇರುತ್ತೆ ಇದು, ಇಲ್ಲಾಂದರೆ ಸೈಡ್ ಗೀಡ್ ಹೋಗುತ್ತೆ, ಆವಾಗ ಇಷ್ಟು ಬರಲ್ಲ. ನೋಡಿ ಇದೇ ಪ್ರೊಸೀಜರಲ್ಲಿ ನೀವು ಮಾಡ್ಕೊಂಬನ್ನಿ. ನೋಡಿ ಇದೇ ಥರ ಇದೇ ಥರ ಶಾಮಂತಿನ ನೀವು ಕೋಸ್ಕೊತ ಬರ್ಬೇಕು. ಇದಕ್ಕೂ ಒಂದು ಅಂದರೆ ಇದು ದಪ್ಪ ಶಾಮಂತಿ ಆಗಿರೋದ್ರಿಂದ ಫ್ರೆಂಡ್ಸ್ ಇದು ಒಂದು ಹತ್ತರಿಂದ ಹದಿನೈ ಹನ್ನೆರಡು ಇಲ್ಲ ಹದಿನೈದು ಥರ ಕೂತ್ಕೊಳ್ಳುತ್ತೆ ಅರ್ಧಕ್ಕೆ. ನೋಡಿ ಫ್ರೆಂಡ್ಸ್ ಇವಾಗ ಇದು ಒಂದು ಸೈಡ್ಗಂದರೆ ಅರ್ಧ ಕಂಪ್ಲೀಟ್ ಆಗಿದೆ. ಇವಾಗ ನೋಡಿ ಒಂದು ಜಾಂಡ್ ಅಂತ ಹೇಳಿದ್ನಲ್ಲ, ಸೊ ನೋಡಿ ಈ ಥರ. ಈಗ ಇವಾಗ ಇದಕ್ಕೆ ಮತ್ತೆ ಪನ್ನೀರ್ ಸೊಪ್ಪು ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿಕೊಂಡು ಮತ್ತೆ ನಾಲ್ಕು ರೋಸ್ ಹಾಕೋಬೇಕು. ಪಕ್ಕದಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಿದೆ ಫ್ರೆಂಡ್ಸ್, ಅದಕ್ಕೆ ಕರೆಕ್ಟಾಗಿ ನಾವು ವೀಡಿಯೋ ಮಾಡೋ ಟೈಮಲ್ಲೇ ಸೌಂಡ್ ಕೊಡ್ತಾರೆ. ಏನು ಮಾಡೋದು, ಸೌಂಡ್ ಇದೇ ಬರುತ್ತೆ. ನಾವು ಯಾವಾಗ ವೀಡಿಯೋ ಮಾಡ್ತೀವೋ ಆವಾಗಲೇ ಸೌಂಡ್ ಜಾಸ್ತಿ ಬರುತ್ತೆ ಫ್ರೆಂಡ್ಸ್. ಏನೇ ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಇವಾಗ ನಾಲ್ಕು ರೋಸ್ ಹಾಕಿದ್ದಾಯಿತು. ಮತ್ತು ಪನ್ನೀರ್ ಸೊಪ್ಪು ಹಾಕ್ಕೊಂಡು ಇದು ಹಾಕ್ಕೊಂಡು ಇಲ್ಲಿಗೆ ಅರ್ಧ ಕಂಪ್ಲೀಟ್ ಆಯಿತು. ಸೊ ಇವಾಗ ಇನ್ನು ಕೆಳಗಡೆಗೆ ಏನು ಒಂದು ಜಾಂಡು ಅಂತ ನಾನು ತೋರಿಸಿದ್ನಲ್ಲ, ಸೊ ಅದೇ ಪ್ರೊಸೀಜರಲ್ಲಿ ತಿರ್ಗಾ ಇವಾಗ ಮಾಡ್ಕೋಬೇಕಾಗತ್ತೆ. ನೋಡಿ ತಿರ್ಗಾ ಶಾಮಂತಿ ಈ ಥರ ಕೂಸ್ಕೊಂಡೆ. ಇದು ದಪ್ಪ ಇರೋದ್ರಿಂದ ನಿಮ್ಗೆ ಬೇಗ ಬೇಗ ಆಗುತ್ತೆ ಫ್ರೆಂಡ್ಸ್, ಯಾವುದು ಕಷ್ಟ ಆಗಲ್ಲ. ನೋಡಿ ನಾಲ್ಕು ನಾಲ್ಕು ಹಾಕ್ತಾನೆ ಒಂದು ಸೂಜಿಗೆ ಫುಲ್ ಆಗುತ್ತೆ. ಸೊ ಅವಾಗ ಎಳ್ಕೊಂಡು ಎಳ್ಕೊಂಡು ಬಂದರೆ ಚೆನ್ನಾಗಿ ಕಾಣಿಸುತ್ತೆ. ಅದೇ ಹೇಳಿದ್ನಲ್ಲ ಫ್ರೆಂಡ್ಸ್, ಇದು ಸೇಮ್ ದೇವಸ್ಥಾನಕ್ಕೆ ಅಂತಲೇ ಹಾರ ಕೋಸ್ತಿರೋದಿದೆಲ್ಲ, ಅದೇ ಥರ ನೀವು ಮಾಡ್ಕೊತಾ ಬನ್ನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಥರ ವೀಡಿಯೋಸ್ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಮತ್ತು ಬೇರೆಯವ್ರಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಈಗ ಆಯಿತು. ಸೊ ಇವಾಗ ಇವಾಗ ದಾರ ಕಟ್ ಮಾಡಿ ಇವಾಗ ನೆಕ್ಸ್ಟ್ ಇನ್ನೊಂದು ಸೈಡಿಗೆ ಏನು ದಾರ ನಾವು ಬಿಟ್ಕೊಂಡಿದ್ದೀವಿ, ಸೊ ಅದರಲ್ಲಿ ನಾವು ಇವಾಗ ಕಂಟಿನ್ಯೂ ಮಾಡಬೇಕಾಗುತ್ತೆ. ಸೊ ನೋಡ್ಕೊಬೋದು.
ಈ ಥರ ಎಲ್ಲ ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಲುಕ್ಕಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಎಲ್ಲೋ ಕಲರ್ಗೆ ಎಲ್ಲೋ ಕಲರ್ಗೆ ರೆಡ್ಡು ಗ್ರೀನ್ ಕಾಂಬಿನೇಷನ್ ಇದು ಚೆನ್ನಾಗಿ ಕಾಣಿಸುತ್ತೆ, ಡಾರ್ಕ್ ಕಲರಾಗಿದೆ. ಈಗ ನೋಡಿ ಫ್ರೆಂಡ್ಸ್, ಮತ್ತೆ ಈ ಸೈಡು ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಇದೇ ಥರ. ಸೊ ನಾಲ್ಕು ಶಾಮಂತಿ ಹಾಕ್ಕೊಂಡು ನಾನು ಹೇಳಿದ್ನಲ್ಲ ಒಂದು ಹನ್ನೆರಡರಿಂದ ಹದಿನೈದು ಬರ್ಬೋದು ಅಷ್ಟೇ ಫ್ರೆಂಡ್ಸ್. ಅದು ನಮ್ಗೆ ಈ ಲೆಂತಿಗೆ ಬೇಕಾದ್ರೆ, ನಿಮ್ಗೆ ಇನ್ನೂ ದೊಡ್ಡದಾಗಿ ಬೇಕಾದ್ರೆ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಇದು ಮಾಡ್ಕೊಳ್ಳಿ. ನೋಡಿ ಇದೇ ಥರ ನೀವು ಈ ಥರ ಕೋಸ್ಕೊಳ್ತಾ ಬರ್ತಾರೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಇದು ಫುಲ್ ನಿಮಗೆ ಫುಲ್ ಕಂಪ್ಲೀಟ್ ಆದಮೇಲೆ ಯಾವ ಥರ ಅಂದರೆ ನಿಮ್ಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಿಮ್ಗೆ ಕೋಸ್ತಾ ಇರಬೇಕಾದ್ರೆ ಅಷ್ಟು ಕ್ಲಾರಿಟಿ ಗೊತ್ತಾಗಲ್ಲ. ಸೊ ಕೋಸಿದ್ಮೇಲೆ ನಿಮ್ಗೆ ಮೇಲೆ ಎತ್ತಿಡ್ಕೊತೀವಲ್ಲ, ಸೊ ಆವಾಗ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಈಗ ಅರ್ಧಕ್ಕೆ ಕಂಪ್ಲೀಟ್ ಆಯಿತು. ಇವಾಗ ಇದಕ್ಕೆ ತಿರ್ಗಾ ಮತ್ತೆ ನಾವು ಈ ಪನ್ನೀರ್ ಸೊಪ್ಪು ಅದೇ ಹೇಳಿದ್ನಲ್ಲ, ಒಂದೇ ಸೈಡ್ ಮೂರು ರೆಕ್ಕೆ ಥರ ಇರುತ್ತೆ ಡಿಸ್ ಅದು, ಅದನ್ನು ಕಟ್ ಮಾಡಿಕೊಂಡು ಈ ಥರ ನೋಡಿ ಉಲ್ಟಾ ಮಾಡ್ಕೋಬೇಕು. ಈ ಥರ ಫಸ್ಟು ಮೂರು ಸೈಡ್ ಇಟ್ಕೊಂಡು ಈ ಥರ ಉಲ್ಟಾ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಇದಕ್ಕೆ ತಿರ್ಗಾ ನಾಲ್ಕು ರೋಸ್ ಹಾಕ್ಕೋಬೇಕು. ನೋಡಿ ನೀವು ಈ ಥರ ಕೆಳಗಡೆ ಬ್ಯಾಲೆನ್ಸ್ ಮಾಡ್ಕೊಂಡು ಸೂಜಿನ ಬೇಕಾದ್ರೆ ಬ್ಯಾಲೆನ್ಸ್ ಮಾಡ್ಕೊಂಡು ಬೇಕಾದ್ರೆ ಮಾಡ್ಬೋದು. ಆದರೆ ಹುಷಾರು, ಸೂಜಿ ಇದು ರೋಸ್ ಹಾಕ್ಕೋಬೇಕಾದ್ರೆ ನಿಮಗೆ ಚುಚ್ಕೊಳ್ಬೋದು, ಹುಷಾರಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ತಿರ್ಗಾ ಮತ್ತೆ ನೋಡಿ ಈ ಥರ ಪನ್ನೀರ್ ಸೊಪ್ಪು ಹಾಕ್ಬೇಕು. ರೋಸ್ ಹಾಕಿದ್ದಾಯ್ತು, ಈಗ ನಾಲ್ಕು ಪನ್ನೀರ್ ಸೊಪ್ಪು ಈ ಥರ ಹಾಕ್ಕೊಂಡು ಇಲ್ಲಿ ಕೂರಿಸ್ಕೋಬೇಕು. ನೋಡಿ ಇವಾಗ ಇಲ್ಲಿ ಕೂತ್ಕೊಂಡಾಯಿತು. ಮತ್ತು ಇವಾಗ ತಿರ್ಗಾ ಇವಾಗ ಆ ಕಡೆ ಸೈಡ್ ಏನು ಕಮ್ಮಿ ಇದಾಗಿದೆ, ಸೊ ಅಷ್ಟಿಗೆ ನಾವು ಇವಾಗ ಈ ಹೂವು ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೋಬೇಕು. ಆವಾಗ ಒಂದು ಹಾರ ಕಂಪ್ಲೀಟ್ ಆಗುತ್ತೆ ಫ್ರೆಂಡ್ಸ್. ನೋಡ್ತಿದ್ದೀರಾ? ಸೊ ನೋಡಿ ಬೇಗ ಆಗೋಗುತ್ತೆ ಫ್ರೆಂಡ್ಸ್, ಇದೆಲ್ಲ ಒಂದು ಹತ್ತು ನಿಮಿಷದ ಕೆಲಸ ಅಷ್ಟೇ. ನೋಡಿ ಇದೇ ಥರ ಹಾಕ್ಕೊಂಡು ಬಂದರೆ ಬೇಗ ಆಗೋಗುತ್ತೆ. ನೋಡಿ ನಿಮಗೆ ಅದು ಪೋಣಿಸ್ತಾ ಇದ್ದೀವಿ ಅನ್ನೋ ಫೀಲೇ ಬರಲ್ಲ, ಅಷ್ಟು ಬೇಗ ಆಗೋಗುತ್ತೆ. ಮೂರು ಮೂರು ನಾಲ್ಕು ನಾಲ್ಕು ನಿಮ್ಗೆ ಯಾವ ಥರ ಅಷ್ಟೆಷ್ಟು ಬೇಕೋ ಸೂಜಿಗೆ ಆ ಥರ ಹಾಕ್ಕೊಂಡು ನೋಡಿ ಈ ಥರ ಅಷ್ಟೇ ಫ್ರೆಂಡ್ಸ್. ಇನ್ನೇನು ಅದಕ್ಕೆ ದೊಡ್ಡ ವಿಷಯ ಏನಿಲ್ಲ. ನೋಡಿ ಎಷ್ಟು ಬೇಗ ಆಗೋಯ್ತು. ಇಷ್ಟೇ ಹಾರ ಕೋಸೋದು ಅಂದರೆ. ನೋಡಿದ್ರಾ ಯಾವ ಥರ ಕಾಣುತ್ತೆ ನೋಡಿ. ಮೇಲೆ ಕೆತ್ತಿಡ್ಕೊತೀನಿ, ಆಗಲೇ ತೋರಿಸ್ತೀನಿ ಫ್ರೆಂಡ್ಸ್ ಎಷ್ಟಿದೆ ಅಂತ. ನೋಡಿ ಒಂದು ಎಕ್ಸ್ಟ್ರಾ ಆದ್ರೂ ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಕಾಣಿಸುತ್ತೆ ಕಾಸು. ಅದಕ್ಕೆ ನಾವು ನೋಡೋ ರೋಸ್ ಕರೆಕ್ಟಾಗಿ ಯಾವ ಥರ ಇಟ್ಕೊಂಡು ಮೇಲೆ ಕೆತ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇವಾಗ ನೋಡಿ ಆಯ್ತು, ಅದು ಫಿನಿಶ್ ಆಯಿತು. ಇವಾಗ ದಾರದ ಕಡೆದು ಸೂಜಿಯಿಂದ ತೆಗೆದ್ಬಿಟ್ಟು ನೋಡಿ ಯಾವ ಥರ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಶಾಮಂತಿ. ಇಷ್ಟೇ ಒಂದು ಹಾರ ಮಾಡಬೇಕಂದ್ರೆ ಇಷ್ಟೇ ಆಗುತ್ತೆ. ನೋಡೋಕೆ ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ ನೋಡಿದ್ರ ಅಷ್ಟೇ ಫ್ರೆಂಡ್ಸ್. ಇದೇ ಥರ ನೀವು ಸಪೋರ್ಟ್ ಮಾಡ್ತೀರಿ, ನಿಮ್ಗೆ ಇನ್ನಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ ಫ್ರೆಂಡ್ಸ್. ನೋಡಿ, thank you for watching. ನೋಡಿ ಫ್ರೆಂಡ್ಸ್, ಫೈನಲಾಗಿ ಈ ಥರ ಕಂಪ್ಲೀಟ್ ಆಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.